ಈ ಕಾರ್ಯಕ್ರಮದ ಆ, ನಮ್ಮ Shivakumar Shivashankar sir, A C P traffic ಸಾಹೇಬರು ಕುರಿತು ಮಾತಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಅತಿ ಗಣ್ಯರೇ, ನಿಮ್ಮೆಲ್ಲರಿಗೂ ಬೆಳಗಿನ ಶುಭ ವಂದನೆಗಳು. ಅವ್ರು ಬರೋವರೆಗೂ ಒಂದು ಸಣ್ಣ ಪ್ರಾಸ್ತಾವಿಕ ನುಡಿಯನ್ನು ಆಡಲಿಕ್ಕೆ ನಾನು ಬಯಸ್ತೇನೆ. ಈ ನಮ್ಮ ಟ್ರಾಫಿಕ್ ಅವೇರ್ ಅದರ ಮಹತ್ವ ಏನು ಅಂತ ಒಂದು ಎರಡು ಮಾತಿನಲ್ಲಿ ನಾನು ಹೇಳ್ತೀನಿ. ಬೈ the time ಅವರೆಲ್ಲ ಮಂಜೇಗೌಡರ ಪ್ರೆಸ್ ಪ್ರೆಸ್ ಮೀಟ್ನಲ್ಲಿದ್ದಾರೆ, ಅಷ್ಟರೊಳಗೆ ಬರ್ಬೋದು. ಜನಗಳನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ವಿ ಅಂದರೆ, ಮೀಡಿಯಾ ಪೀಪಲ್ ನಾನು ನೋಡಿದ್ದೀನಿ, ಹೆಲ್ಮೆಟ್ ಹಾಕೋದು ಬದಲಾಗಿ ಮುಂದೆ ಪ್ರೆಸ್ ಅಂತ ಹಾಕೋತಾರೆ. ಪ್ರೆಸ್ ಅಂತ ಹಾಕಿದ್ರೆ they are exempted from everything. ಇದು ಒಂದು ಕಲ್ಪನೆ ಅವರಲ್ಲಿದೆ, ಅದು ನೀವು ಕೂಡ ಸತ್ಯ ಅಂತ ಒಪ್ಕೊಳ್ಳೇಬೇಕಾಗ್ತದೆ. ಪ್ರೆಸ್ ಅಂತ ಮುಂದೆ ಇದೆ ಅಂತಂದರೆ ನಮ್ಮ ಪೊಲೀಸ್ನವರು ಪರ್ಮಿಟೆಡ್ ನಿಮಗೆ. ಅದು ಒಂದು ಆತಂಕವನ್ನು ನೀವು ಕ್ರಿಯೇಟ್ ಮಾಡಿದ್ರು, ಅದು ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೆಲ್ಮೆಟ್ ಹಾಕೋಕೆ ಬದಲು ಪ್ರೆಸ್ ಅಂತ ಹಾಕೋ ಓಡಾಡೋದೇ ಜಾಸ್ತಿ ಇದೆ. ದಯವಿಟ್ಟು ಈ ಒಂದು ಸೆಕ್ಟರ್ಗಳನ್ನೇ ನಾವು ಹೆಲ್ಮೆಟ್ ಕ್ಯಾಂಪೇನ್ನ ಶುರು ಮಾಡಿದ್ರೆ ಬಹುಶಃ ಜನಗಳಿಗೆ ಅದು ಭಾಳ ಸುಲಭವಾಗಿ ರೀಚ್ ಆಗುತ್ತೆ ಅನ್ನೋದು ನಮ್ಮ ಒಂದು ಥಾಟ್ಸ್ ಬಂತು. ಅದನ್ನು ಪ್ರಾರಂಭ ಮಾಡಿದ್ವಿ. ಆ ಥಾಟ್ಸ್ಗೆ ನಮ್ಮ ರಾಮ್ ಕೂಡ ಸಾಕಷ್ಟು ಚರ್ಚೆ ಮಾಡಿದರು. ಅವ್ರಿಗೆ ಕೂಡ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದಿಸ್ತೀನಿ. ಈ ಗ್ಲೋಬಲ್ ನ್ಯಾಷನಲ್ ರೋಡ್ ಸೇಫ್ಟಿ ಅಂಥೇಳಿ ರೋಡ್ ಸೇಫ್ಟಿ ವೀಕ್ ಅಂತ ಪ್ರಾರಂಭ ಮಾಡ್ತು. ಇಡೀ ಪ್ರಪಂಚದಾದ್ಯಂತ ಸ್ಟಾರ್ಟ್ ಮಾಡಿದ್ರು ಅದನ್ನು. ಯಾಕಂದರೆ ನ್ಯಾಚುರಲ್ ಕೆಲಾಮಿಟಿನ ಹೊರತುಪಡಿಸಿದ್ರೆ ಅತ್ಯಂತ ಸಾವು ನೋವುಗಳಾಗ್ತಾ ಇದ್ದಿದ್ದು ಆ್ಯಕ್ಷನ್ಸ್ಗಳಿಂದಲೇ. ಅದನ್ನು ಹರ್ಕೊಂಡು ಯು ಎನ್ ಮಿಷನ್ ಅವರು ಅದನ್ನು ರೋಡ್ ಸೇಫ್ಟಿ ವೀಕ್ ಅಂತ ಸ್ಟಾರ್ಟ್ ಮಾಡಿದರು ಎರಡು ಸಾವಿರದ ಏಳರಲ್ಲಿ. ಅದು ಪ್ರತಿಯೊಂದು ರಾಷ್ಟ್ರದಲ್ಲೂ ಪ್ರತಿಯೊಂದು ರಾಜ್ಯದಲ್ಲೂ ಪ್ರಾರಂಭ ಆಯಿತು. ಆ ರೋಡ್ ಸೇಫ್ಟಿನಲ್ಲಿ ಅತ್ಯಂತ ಸಾವು ನೋವುಗಳಾಗ್ತಾ ಇದ್ದಿದ್ದು ಹೆಡ್ ಇಂಜುರಿಯಿಂದ. ಹಂಗಾಗಿ ನಮ್ಮ ದೇಶದಲ್ಲಿ ಅಲ್ಲ, ಪ್ರಪಂಚಾದ್ಯಂತ ಹೆಲ್ಮೆಟನ್ನು ಮ್ಯಾಂಡೇಟ್ರಿ ಮಾಡಿದ್ದಾರೆ.
ಈಗ ಸಾವು ನೋವುಗಳು ಅತ್ಯಂತ ಹೆಚ್ಚಾಗ್ತಾ ಇರೋದು, seventy four percent of the death head ಇಂಜುರಿಯಿಂದನೇ ಆಗ್ತಾ ಇದೆ. ಹಾಗಾಗಿ ಹೆಲ್ಮೆಟ್ನ ಮ್ಯಾಂಡೇಟ್ರಿ ಮಾಡಬೇಕು ಅಂತ ಎಲ್ಲ ರಾಜ್ಯಗಳಲ್ಲೂ ನಿರ್ಧಾರ ತಗೋತು ಅಂತೇಳಿ ಭಾಳ ನಾನ್ಸೆನ್ಸ್ ಆರ್ಗ್ಯುಮೆಂಟ್ಸ್ ಕೂಡ ನಡೀತಾ ಇತ್ತು ಅವಾಗ. ಬಟ್ ಈಗ ಜನಗಳಿಗೆ ಗೊತ್ತಿದೆ, ಜನಗಳಿಗೆ ಗೊತ್ತಾಗಿದ್ರೂ ಕೂಡ.
ಬರಬೇಕು. ಹಾಗೆಯೇ ಮಧು ಸುವರ್ಣ ಟಿವಿ, ಮಧು ಅವರು ಸುವರ್ಣ ಟಿವಿ ಅವರು ವೇದಿಕೆ ಮೇಲೆ ಬರಬೇಕು. Vinod Republic TV, Naveen Suvarna TV, sir Naveen Suvarna TV ಅವರು ವೇದಿಕೆ ಮೇಲೆ ಬರಬೇಕು. ನವೀನ್ ಸರ್ ಬನ್ನಿ ಬನ್ನಿ.
ನಂಬ್ತಾರೆ ಜನ, ನಮ್ಗಿಂತ ನಿಮ್ಮನ್ನು ನಂಬ್ತಾರೆ ನೀವೇನೇ ಹೇಳಿದ್ರು. ಸೊ ನೀವು ರೆಸ್ಪಾನ್ಸಿಬಲ್ ಪೊಸಿಷನಲ್ಲಿದ್ದೀರಾ. ನಾನು ಈ ಮುಖಾಂತರ ಏನು ಹೇಳಬೇಕು ಅಂತಂದರೆ, ಹೆಲ್ಮೆಟ್ ಬಗ್ಗೆ ನೀವು ವಿಡಿಯೋಸ್ ಮಾಡಬೇಕು. ಎಲ್ಲರೂ ತುಂಬ ಖುಷಿಯಿಂದ ಬಂದು ಹೆಲ್ಮೆಟ್ ತೊಗೊಂಡಿದ್ದೀರಾ, ಅದೇ ಖುಷಿಯಿಂದ ಎಲ್ಲರೂ ಹೆಲ್ಮೆಟ್ ಹಾಕೋತಿ ಹಾಕೋತೀರಾ ಅಂತ ಅನ್ಕೋತೀನಿ. ಮತ್ತು ಹೇಗೆ ವೈರಲ್ ಆಗುತ್ತೆ ವಿಡಿಯೋಸು, ಆ ಥರ ಈ ಹೆಲ್ಮೆಟ್ ಅವೇರ್ನೆಸ್ ವಿಡಿಯೋ ವೈರಲ್ ಆಗಬೇಕು ಅಂತ ನನ್ನ ಆಸೆ. ಯಾಕಂದರೆ ಹತ್ತರಲ್ಲಿ ಒಬ್ಬರು ಅದನ್ನು ಪಾಲಿಸಿದ್ರು ಸಾಕು, ನಮಗೆ ಎಷ್ಟೋ ಅಂಕಿಅಂಶಗಳು ಆ, ಕಮ್ಮಿ ಆಗುತ್ತೆ. ನಮ್ಮದು ಪೊಲೀಸರದ್ದು ನಾವು we are not for fine collection, it's only for the life saving. So ಇವತ್ತು ತುಂಬ ಜನ ಬಂದಿದ್ದೀರಾ, ಬಂದು ನಮಗೆಲ್ಲರಿಗೂ ಸಹಕಾರ ಕೊಟ್ಟಿದ್ದೀರಾ, ಅದಕ್ಕೆ ನಾನು ಧನ್ಯವಾದ ತಿಳಿಸ್ತೀನಿ. ಮತ್ತು ನಿಮ್ಮ ಮುಖಾಂತರ ನಾವು ಅಪೀಲ್ ಮಾಡ್ಕೋತೀವಿ ಪಬ್ಲಿಕ್ಕಿಗೆ, helmet is very important. Lord ಗಣೇಶಗೆ ಮಾತ್ರ ಹೆಡ್ ರಿಪ್ಲೇಸ್ಮೆಂಟ್ ಇದೆ, ನಮ್ಮ ಮನುಷ್ಯರಿಗೆಲ್ಲ ಇನ್ನೊಂದು ಹೆಡ್ ರಿಪ್ಲೇಸ್ಮೆಂಟ್ ಆಗೋದಿಲ್ಲ. ಅದನ್ನು ತಾವೆಲ್ಲರೂ ಹೇಳ್ತೀರಾ ಅಂತ ಹೇಳ್ಕೊಂಡು ಆ, ಇಲ್ಲಿ ಬಂದು ನಮ್ಮ ಜೊತೆಗೆ.